ನಮಸ್ಕಾರ ಸ್ನೇಹಿತರೆ, Hrudaya Taranga ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹೆಣ್ಮಕ್ಕಳೇ ಇಲ್ಲದ ಜಗತ್ತನ್ನ ಊಹಿಸಲು ಸಾಧ್ಯನಾ? ಒಂದ್ಸಲ ನೀವೇ ಯೋಚನೆ ಮಾಡಿ. ಹ್ಞೂ, ಖಂಡಿತ ಸಾಧ್ಯವಿಲ್ಲ. ಯಾಕಂದ್ರೆ ತಾಯಿಯಾಗಿ, ಸಹೋದರಿಯಾಗಿ, ಹೆಂಡತಿಯಾಗಿ, ಸ್ನೇಹಿತೆಯಾಗಿ ಪ್ರತಿಯೊಬ್ಬರ ಬದುಕಿನಲ್ಲಿ ಅವಳು ನಿರ್ವಹಿಸುವ ಪಾತ್ರಗಳ ಬಗ್ಗೆ ಎಷ್ಟು ಹೇಳಿದರೂ ಕಮ್ಮಿಯೇ. ಪ್ರೀತಿ, ಕಾಳಜಿ, ತಾಳ್ಮೆ, ಸಹನೆಯ ಸಾಕಾರ ಮೂರ್ತಿಯಾಗಿರುವ ಮಹಿಳೆ ಕುಟುಂಬದ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸುವುದು ಮಾತ್ರವಲ್ಲದೆ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಸಾಧನೆ ಮಾಡುವ ಮೂಲಕ ಇಂದು ವಿಶ್ವಕ್ಕೆ ಮಾದರಿಯಾಗಿದ್ದಾಳೆ. ಇಷ್ಟೆಲ್ಲ ಪೀಠಿಕೆ ಯಾಕೆ ಅಂತೀರಾ? ಇವತ್ತು ನಾವು ಹೇಳಲು ಹೊರಟಿರೋದು Kerala ದಲ್ಲಿ Mani Amma ಅಂತಾನೆ ಫೇಮಸ್ ಆಗಿರುವ 73 ವರ್ಷದ ವಯಸ್ಸಿನ Radhamani Amma ಅವರ ಬಗ್ಗೆ. ಅಂದಹಾಗೆ ವಯಸ್ಸು 60 ದಾಟಿದ್ರೆ ಸಾಕು, ಮಂಡಿ ನೋವು, ಬೆನ್ನೋವು ಅಂತ ಮಾತ್ರೆ ನುಂಗುತ್ತಾ ಮನೆಯಲ್ಲಿ ಕೂರುವ ಅದೆಷ್ಟೋ ಜನರನ್ನ ನಾವೆಲ್ಲ ನೋಡೇ ಇರ್ತೀವಿ. ಇದಕ್ಕೆಲ್ಲ ತದ್ವಿರುದ್ಧ ಈ Radhamani Amma 73ರ ಇಳಿವಯಸ್ಸಿನಲ್ಲೂ bus, lorry, tractor, truck, JCB, ಕ್ರೇನ್ ನಂತಹ ಹೆವಿ ವೆಹಿಕಲ್ಗಳನ್ನ ಓಡಿಸ್ತಾರೆ ಅಂದ್ರೆ ನೀವು ನಂಬ್ತೀರಾ? ಯಾಕೆ ನಂಬಲ್ಲ? ನಂಬಲೇಬೇಕು. ವಯಸ್ಸು ಅನ್ನೋದು ಕೇವಲ ನಂಬರ್ ಅಷ್ಟೇ. ಛಲ, ಆತ್ಮವಿಶ್ವಾಸ, ನಿರ್ದಿಷ್ಟ ಗುರಿ ಇದ್ರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು ಎಂಬುದನ್ನ Radhamani Amma ತೋರಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಇನ್ಯಾಕ್ ತಡ, ಅವರ ಸಂಘರ್ಷಮಯ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. 1970ರ ದಶಕದಲ್ಲಿ ರಾಧಾಮಣಿ ಪತಿ ಲಾಲನ್ Kerala ದ Kocchi ಯಲ್ಲಿ A2Z ಎಂಬ ಡ್ರೈವಿಂಗ್ ಸ್ಕೂಲ್ ನಡೆಸ್ತಿದ್ರು. ಆಗ ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತಿದ್ದ ರಾಧಾಮಣಿ ಪತಿಯ ಒತ್ತಾಸೆಯ ಮೇರೆಗೆ 1981ರಲ್ಲಿ ಕಾರ್ ಡ್ರೈವಿಂಗ್ ಕಲಿತರು. ಅಲ್ಲಿಂದ ಡ್ರೈವಿಂಗ್ ಬಗ್ಗೆ ಹೆಚ್ಚಿನ ಆಸಕ್ತಿ ಬೆಳೆಸಿಕೊಂಡ ಅವರು 1988ರಲ್ಲಿ ಮೊದಲ ಬಾರಿಗೆ ತೊಪ್ಪಂಪಾಡಿಯಿಂದ ಹೆವಿ ವೆಹಿಕಲ್ ಲೈಸೆನ್ಸ್ಗಳ ಪ್ರಾಧಿಕಾರ ಇದ್ದಂತಹ ಚೇರ್ತಾಲಕ್ಕೆ ಬಸ್ ಓಡಿಸುವ ಮೂಲಕ ಬಸ್ ಮತ್ತು ಲಾರಿ ಎರಡಕ್ಕೂ ಲೈಸೆನ್ಸ್ ಪಡೆದುಕೊಂಡರು. ತದನಂತರ ಡ್ರೈವಿಂಗ್ ಸ್ಕೂಲ್ಗೆ ಬರುವವರಿಗೆ ತರಬೇತಿ ನೀಡಿ ಗಂಡನಿಗೂ ಕೆಲಸದಲ್ಲಿ ಆಸರೆಯಾದರು. ಆದರೆ ತಾನೊಂದು ಬಗೆದ್ರೆ ದೈವವೊಂದು ಬಗೆಯುತ್ತೆ ಅಂತಾರಲ್ಲ, ಹಾಗೆ ದುರಾದೃಷ್ಟವಶಾತ್ 2004ರಲ್ಲಿ ನಡೆದ ಅಪಘಾತದಲ್ಲಿ ತಮ್ಮ ಪತಿಯನ್ನ ಕಳೆದುಕೊಂಡರು. ಆಗ ಡ್ರೈವಿಂಗ್ ಬಗ್ಗೆ ತಿಳಿದಿದ್ದ ರಾಧಾಮಣಿಗೆ ಡ್ರೈವಿಂಗ್ ಸ್ಕೂಲ್ ನಡೆಸುವುದು ಕಷ್ಟಕರದ ವಿಷಯ ಆಗಿರಲಿಲ್ಲ. ಆದರೆ ಗಂಡನ ಹೆಸರಿನಲ್ಲಿದ್ದ ಚಾಲನಾ ತರಬೇತಿ ಕೇಂದ್ರವನ್ನ ತಮ್ಮ ಹೆಸರಿಗೆ ಹಸ್ತಾಂತರಿಸಿಕೊಳ್ಳಲು ತುಂಬಾ ಅಲೆದಾಟ ನಡೆಸಿದರು. ಅಂತಿಮವಾಗಿ ಡ್ರೈವಿಂಗ್ ಸ್ಕೂಲ್ನ ಪರವಾನಗಿ ತಮ್ಮ ಹೆಸರಿಗೆ ವರ್ಗಾವಣೆಗೊಂಡಾಗ Kerala ದ ಮೊದಲ ಹೆವಿ ವೆಹಿಕಲ್ ಕೇಂದ್ರದ ಮುಖ್ಯಸ್ಥೆ ಎಂಬ ಕೀರ್ತಿಗೆ ಇವರು ಭಾಜನರಾದರು. ಆ ಸಮಯದಲ್ಲಿ ಅವರ ಬಳಿ ಕೆಲವೇ ಕೆಲವು ವಾಹನಗಳ ಚಾಲನಾ ತರಬೇತಿ ಪರವಾನಗಿ ಇತ್ತು. ದೊಡ್ಡ ದೊಡ್ಡ ವಾಹನಗಳ ಚಾಲನಾ ತರಬೇತಿ ನೀಡಬೇಕಾದ್ರೆ ಅವರೂ ಸಹ ವಾಹನಗಳನ್ನು ಓಡಿಸುವುದು ಮತ್ತು ಅದರ ಚಾಲನಾ ಪರವಾನಗಿ ಪಡೆದುಕೊಳ್ಬೇಕಿತ್ತು. ಹೀಗಾಗಿ ರಾಧಾಮಣಿ ಟ್ರಕ್, ಕ್ರೇನ್, ಜೆಸಿಬಿಗಳನ್ನು ಓಡಿಸಲು ಮುಂದಾದರು. ಬಳಿಕ ಎಲ್ಲ ದೊಡ್ಡ ದೊಡ್ಡ ವಾಹನಗಳ ಲೈಸೆನ್ಸ್ಗಳನ್ನು ತಮ್ಮದಾಗಿಸಿಕೊಂಡರು. 2021ರಲ್ಲಿ ಅಪಾಯಕಾರಿಯಾದ ಗೂಡ್ಸ್ ಟ್ರಾನ್ಸ್ಪೋರ್ಟ್ ವಾಹನವನ್ನ ಚಲಾಯಿಸಿ ಲೈಸೆನ್ಸ್ ಪಡೆದುಕೊಂಡಿರೋದು ವಿಶೇಷ. ಸದ್ಯ ರಾಧಾಮಣಿ ಅವರ ಬಳಿ ಬರೋಬ್ಬರಿ 11 ವಿವಿಧ ರೀತಿಯ ವಾಹನಗಳ ಲೈಸೆನ್ಸ್ಗಳಿವೆ. ವಯಸ್ಸು 73 ಆಗಿದ್ರೂ ಸದಾ ಹೊಸ ಹೊಸ ವಿಷಯಗಳನ್ನು ಕಲಿಯಲು ಇಷ್ಟಪಡುವ ಇವರು ಡ್ರೈವಿಂಗ್ ಸ್ಕೂಲ್ ನಡೆಸುವುದರ ಜೊತೆಗೆ ಇತ್ತೀಚೆಗಷ್ಟೇ ಎರ್ನಾಕುಲಂ ಜಿಲ್ಲೆಯ ಕಮಲಸೇರಿ ಪಾಲಿಟೆಕ್ನಿಕ್ ಕಾಲೇಜಿನಿಂದ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ನಲ್ಲಿ ಡಿಪ್ಲೊಮೊವನ್ನು ಪಡೆದಿದ್ದಾರೆ. ಡ್ರೈವಿಂಗ್ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿಯನ್ನೇ ಸೃಷ್ಟಿಸಿರುವ ರಾಧಾಮಣಿ ಅಮ್ಮ ಇದೀಗ BMW ZS4 sports car ಓಡಿಸುವ ಮೂಲಕ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. Radhamani Amma ಕಾರು ಓಡಿಸುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ತು ವೈರಲ್ ಆಗ್ತಿದೆ. ಸ್ನೇಹಿತರೆ, ಸಾಧನೆ ಮಾಡುವ ಮನಸ್ಸಿದ್ರೆ ಯಾವುದೂ ಕೂಡ ಅಸಾಧ್ಯವಲ್ಲ ಎಂಬುದಕ್ಕೆ ರಾಧಾಮಣಿಯವರೇ ಉತ್ತಮ ಉದಾಹರಣೆ. ಡ್ರೈವಿಂಗ್ ಅನ್ನ ಪ್ಯಾಷನ್ ಆಗಿ ತೆಗೆದುಕೊಳ್ಳುವ ಅದೆಷ್ಟೋ ಯುವ ಪೀಳಿಗೆಗೆ, ಅದರಲ್ಲೂ ಮಹಿಳೆಯರಿಗೆ ಶಿಕ್ಷಕಿಯಾಗಿ, ಮಾರ್ಗದರ್ಶಿಯಾಗಿ ರಾಧಾಮಣಿ ಅಮ್ಮ ತಮ್ಮ ಅನುಭವವನ್ನ ಧಾರೆ ಎರೆಯುತ್ತಿದ್ದಾರೆ. A2Z Driving Schoolನಲ್ಲಿ ಈವರೆಗೆ 1000ಕ್ಕೂ ಹೆಚ್ಚು ಜನರು ತರಬೇತಿ ಪಡೆದು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇದಿಷ್ಟು ರಾಧಾಮಣಿ ಅಮ್ಮ ಅವರ ಕುರಿತು ಸಂಕ್ಷಿಪ್ತ ಮಾಹಿತಿ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಬೇಕಾದರೆ Hrudaya Taranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.